ಹಾಯ್ ಅಲ್ವೋ ನಮಸ್ಕಾರ ಸ್ನೇಹಿತರೆ. ಇತ್ತ ಕಡೆ ವೈಷ್ಣು ಮತ್ತು ಲಕ್ಷ್ಮಿಯ ನಡುವೆ ಮತ್ತೊಂದು ದೊಡ್ಡ ಕಂದಕ ಸೃಷ್ಟಿಯಾಗ್ತದೆ. ಈ ಕಡೆ ಕಾವೇರಿ ಮೇಲೆ ಅಟ್ಯಾಕ್ ಆಗ್ತಿದೆ ಅಂತ ಅನ್ಕೊಂಡ್ರೆ ಈ ಕಡೆ ಕೀರ್ತಿ ಮೇಲೆ ಅಟ್ಯಾಕ್ ಆಗ್ತದೆ. ಹಾಗಿದ್ರೆ ಕಾವೇರಿ ಕೀರ್ತಿನ ಕಥೆನ ಮುಗಿಸೇ ಬಿಟ್ರೆ ಏನಾಯ್ತು, ಏನು ಕಥೆ? ದೇವರ ಮೊರೆ ಹೋಗಿದ್ಯಾಕೆ ಲಕ್ಷ್ಮಿ? ಅಲ್ಲಿ ಬಂದಂಥ ದೊಡ್ಡ ಅತಿಥಿ ಯಾರಪ್ಪ ಲಕ್ಷ್ಮಿ ಮುಂದೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಯಾವುದೇ ಕಾರಣಕ್ಕೂ ಲಕ್ಷ್ಮಿ ಮಾತನ್ನು ಕೇಳಿಸ್ಕೊಳ್ಳೋದಿಲ್ಲ, ಅದರಲ್ಲಿ ಅರ್ಥ ಇಲ್ಲ, ನನಗೆ ಯಾವುದೇ ಸತ್ಯ ಗೊತ್ತಾಗಬೇಕಾಗಿಲ್ಲ ಅಂತ ಹೇಳಿ ವೈಷ್ಣವ್ ಹೊರಡುತ್ತಿದ್ದಾಗೆ ಈ ಕಡೆ ಲಕ್ಷ್ಮಿ ಇಲ್ಲ, ಯಾವುದೇ ಕಾರಣಕ್ಕೂ ನಾನು ನಿಮ್ಮನ್ನು ಹೋಗೋದಕ್ಕೆ ಬಿಡುವುದಿಲ್ಲ ಅಂತ ಹೇಳ್ತಿದ್ದಾಳೆ. ಏನ್ರಿ ಇದು, ಯಾಕ್ರಿ ನನ್ನ ಲೈಫ್ಗೆ ಅಡ್ಡ ಬರ್ತಿದ್ರ ಅಂದಾಗ ಏನು ಮಾತಾಡ್ತಿದ್ರ? ನಾನು ನಿಮ್ಮ ಬದುಕಿಗೆ ಅಡ್ಡ ಬರ್ತಿದ್ದೀನ? ಇಲ್ಲ, ನಾನಿವತ್ತು ಮಾತಾಡಲೇಬೇಕು ಅಂದಾಗ ನನಗೆ ಯಾವುದೇ ಅವಶ್ಯಕತೆ ಇಲ್ಲ ಅಂತಾರೆ. ಇಲ್ಲ, ನಾನು ಹೇಳಲೇಬೇಕು, ಖಂಡಿತವಾಗ್ಲೂ ನೀವು ಆ ಸತ್ಯನ ತಿಳ್ಕೊಳ್ಳೇಬೇಕು ಅಂದಾಗ ಏನ್ರಿ ಸತ್ಯ ತಿಳ್ಕೊಳ್ಳೋದು? ನೀವೇ ಹೇಳಿದ್ರಲ್ವ ನಂಬಿಕೆ ಇರಬೇಕು, ಪ್ರೀತಿ ಇಲ್ದಲ್ಲಿ ನಂಬಿಕೆ ಇರಂತೆ ಅಂತ. ಆ ನಂಬಿಕೆನೇ ನಿಮಗೆ ನಮ್ಮ ಮೇಲೆ ಇಲ್ಲ ಅಂದಮೇಲೆ ಇನ್ನೇನಿದೆ ಅಂದಾಗ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನನ್ನ ಮಾತನ್ನ ಕೇಳಿಸ್ಕೊಳ್ಳಿ, ನಾನು ಎಲ್ಲ ಸತ್ಯನ ಇವತ್ತು ಹೇಳೇ ಹೇಳ್ತೀನಿ, ಆನಂತರ ನಿಮಗೆ ಎಲ್ಲವೂ ಕೂಡ ಗೊತ್ತಾಗತ್ತೆ ಅಂದಾಗ ಸರಿ ಆಯಿತು ಹೇಳಿ ಕೇಳಿಸ್ಕೊಂಡೇ ಬಿಡೋಣ ಅಂತ ಹೇಳ್ತಾರೆ. ಆತ ಕಡೆ ಕೀರ್ತಿ ಕಾವೇರಿ ಕತೆನ ಮುಗಿಸೋದಕ್ಕೆ ರೂಮ್ಗೆ ಹೋಗಿದ್ದಾಳೆ. ಅವಳು ಹಳೆ ಕೀರ್ತಿ ಆಗಿದ್ದಾಳೆ, ಎಲ್ಲ ಕೂಡ ತುಂಬ ಚೆನ್ನಾಗಿ ನೆನಪಿದೆ. ಕಾವೇರಿ ಆಂಟಿ ಅಂತ ಹೇಳಿ ಕುತ್ತಿಗೆನ ಹೆಸ್ಗೆ ಇವತ್ತು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಬದುಕಿಸುವುದಿಲ್ಲ, ನಿಮ್ಮನ್ನು ಅಂಚು ಮಾಡಿ ಮಾಡ್ತೀನಿ ಅಂತಂದ್ರೆ ಬಿಟ್ಬಿಡು ಕೀರ್ತಿ, ಏನು ಮಾಡ್ತಿದ್ಯಾ ನೀನು ಅಂದಾಗ ಅವತ್ತು ಅಸಹಾಯಕಳಾಗಿದೆ, ಹೇಗೆ ನನ್ನನ್ನು ಬಿಟ್ಟದಿಂದ ದೂಡ್ಬಿಟ್ರಿ, ಆದರೆ ಇವತ್ತು ನೀವು ತಪ್ಪಿಸ್ಕೊಳ್ಳೋಕೆ ಸಾಧ್ಯನಾ ನನ್ನ ಕೈಯಿಂದ ಅಂತ ಹೇಳಿ ಕುತ್ತಿಗೆನ ಹೆಸಕ್ತಿದ್ದಾಗೆ ಕಾವೇರಿಯವರು ಯಾರಾದರೂ ಬಂದು ಕಾಪಾಡಿ ಕಾಪಾಡಿ ಅಂತ ಚೀರ್ಕೋತಾರೆ. ಅಷ್ಟರಲ್ಲಿ ಕೆಳಗಿರೋ ಎಲ್ರಿಗೂ ಕೂಡ ಗೊತ್ತಾಗುತ್ತೆ, ಏನೋ ಸೌಂಡ್ ಆಯ್ತಲ್ವಾ, ಯಾರು ಕರೆದಾಗ ಆಯ್ತಲ್ವಾ ಅಂತ. ಈ ಕಡೆ ಗಂಗಕ್ಕ ಅಂತೂ ಏನಪ್ಪಾ ಇದು, ರಾತ್ರಿ ಹೊತ್ತು ಆಗಿದೆ, ಮಧ್ಯರಾತ್ರಿಯಲ್ಲಿ ಯಾವುದೋ ದೆವ್ವಭೂತ ಅನ್ಬೋದಿತ್ತು, ಈಗ ಅಡುಗೆ ಮಾಡಿ ಇನ್ನೂ ಕೂಡ ಊಟ ಮಾಡಬೇಕು, ಅಷ್ಟರಲ್ಲಿ ಈ ರೀತಿ ಸೌಂಡ್ ಕೇಳ್ತಿದ್ಯಲ್ಲ ಅಂತ. ಈ ಕಡೆ ಕಾವೇರಿಯಲ್ಲಿ ಅಂತ ಕೃಷ್ಣಕಾಂತ್ ಕೇಳೋದಕ್ಕೆ ಈ ಕಡೆ ವಿಧಿ ಅಮ್ಮ ರೂಮ್ಗೆ ಹೋದಾಗಿತ್ತು ಅಂದ ತಕ್ಷಣ ಕಾವೇರಿಗೆ ಏನಾಯ್ತು ಅಂತ ಹೊರಡ್ತಿದ್ದಾರೆ. ಆತ ಕಡೆ ಅಂಕಿತ್, ಅಮ್ಮ ನಾವು ಏನು ಮಾಡಿದ್ವಿ ಗೊತ್ತಾ, ನಾನು ಮತ್ತೆ ಕೀರ್ತಿ ಸೇರಿಕೊಂಡು ಇಲ್ಲಿ ಅಣ್ಣ ಮತ್ತೆ ಅದಕ್ಕೆ ಮಾತಾಡಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಎಲ್ಲ ಸೆಟಪ್ ಮಾಡಿದ್ದು ನಾವೇ ಅಂದ ತಕ್ಷಣ ಏನು ಮಾತಾಡ್ತಿದ್ಯಾ ಅಂಕಿತ್ ನೀನು, ಇಲ್ಲಿ ಇನ್ನೇನೋ ಆಗ್ತಿದೆ, ನೀನು ಅಲ್ಲಿ ಇನ್ನೇನೋ ಮಾಡಿದ್ಯಾ, ಪಾಪ ಲಕ್ಷ್ಮಿ ವೈಷ್ಣವೇ ಕರೆದಿದ್ದಾನೆ ಅಂತ ಎಷ್ಟು ಖುಷಿಯಿಂದ ಹೋಗಿದ್ಲು, ಇಂಥ ಬ್ಲಂಡರ ಮಾಡೋದು, ಹೋಗಿ ವೈಷ್ಣವನ ಕರ್ಕೊಂಡು ಬಾ, ಇನ್ನೊಂದು ಆಗೋಕ್ಕೂ ಮುನ್ನ ಅಂತ ಹೇಳಿ ಕಳಿಸ್ತಾರೆ. ತದನಂತರ ಆತ ಕಡೆ ಕಾವೇರಿಯವರು ಕಡೆ ಕೀರ್ತಿನ ದಬ್ಬಿದ್ದೆ, ಕೈಯಲ್ಲಿ ಒಂದು ಬಲವಾದ ಆಯುಧದಿಂದ ಈ ಕಡೆ ಕೀರ್ತಿನ ಒದ್ದಿದ್ದೆ, ಕಾಲಲ್ಲಿ ಅದರಲ್ಲಿ ಹೊಡಿತಾರೆ. ಜೊತೆಗೆ ಇದರಲ್ಲೇ ನಿನ್ನ ಕತೆನ ಇವತ್ತು ಮುಗಿಸ್ತೀನಿ, ಜೊತೆಗೆ ಅವತ್ತೇನೋ ತಪ್ಪಿಸ್ಕೊಂಡೆ, ಬಟ್ ಇವತ್ತು ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ, ಅವತ್ತು ಕೂಡ ನೀನೇ ನನ್ನನ್ನು ಕರೆಸ್ಕೊಂಡೆ, ನಿನ್ನನ್ನು ಸಾಯಿಸೋ ಹಾಗೆ ಮಾಡಿಕೊಂಡೆ. ಒಬ್ಬೊಬ್ರಿಗೆ ಎರಡೆರಡು ಅವಕಾಶ ಸಿಗುತ್ತಾ, ಎರಡು ಬಾರಿ ಸಿಕ್ಕಿಬಿದ್ದಿದ್ಯಾ, ನನಗೆ ಎರಡು ಅವಕಾಶ ಸಿಕ್ಕಿದೆ, ಮತ್ತೆ ಮಿಸ್ ಮಾಡ್ಕೊಳ್ಳೋಕೆ ಸಾಧ್ಯನಾ ಕೀರ್ತಿ? ಇವತ್ತು ಖಂಡಿತ ನಿನ್ನ ಕಥೆಯನ್ನು ಮುಗಿಸ್ತೀನಿ, ಮುಗಿಸದೆ ನಿನ್ನನ್ನು ಕೊಲ್ಲೋಕೆ ಬಂದೆ, ನನ್ನನ್ನು ನಾನು ಬಚಾವ್ ಮಾಡ್ಕೊಳ್ಳೋಕೆ ಈ ರೀತಿ ಮಾಡಬೇಕಾಯ್ತು ಅಂತ ಎಲ್ಲರ ಮುಂದೆ ಪೋಟ್ರೆ ಮಾಡ್ತೀನಿ ಅಂತ ಹೇಳಿ ಮುಗಿಸೋಕೆ ಮುಂದಾಗ್ತಿರ್ತಾರೆ. ಅಷ್ಟರಲ್ಲಿ ಕಾವೇರಿ ಅಂತ ಕರೀತಿರೋದು ಬರ್ತಿರೋದು ಗೊತ್ತಾಗಿದೆ, ಇವತ್ತೇನೋ ಬಚಾವಾದೆ ಅಂತ ಅನ್ಕೊಂಡಿದ್ದೆ. ಈ ಕಡೆ ಅವಳ ಕೈಗೆ ಆ ಒಂದು ಆಯುಧವನ್ನ ಇಟ್ಟು ಈ ಕಡೆ ಕೀರ್ತಿ ತನ್ಗೇನೋ ಮಾಡಿಬಿಟ್ಲು ಅನ್ನೋ ರೀತಿ ಪೋಟ್ರೆ ಮಾಡಿ, ಅಯ್ಯೋ ಬೇಡ ಕೀರ್ತಿ, ಈ ರೀತಿ ಎಲ್ಲ ನನಗೆ ಮಾಡಬೇಡ, ಹಿಂಸೆ ಮಾಡಬೇಡ ಅಂತ ಹೇಳಿ ಆಲ್ರೆಡಿ ನಾಟಕ ಮಾಡೋಕೆ ಶುರು ಮಾಡ್ಕೋತಾರೆ. ಎಲ್ಲರೂ ಕೂಡ ಬರ್ತಿದ್ದಾಗೆ ಈ ಕಡೆ ಕೀರ್ತಿ ಕೈಯಲ್ಲಿ ಆಯುಧ ಇದೆ, ನಿಂತ್ಕೊಂಡಿದ್ದಾಳೆ ಕಷ್ಟಪಟ್ಟು. ಅವಳಿಗೆ ತುಂಬಾನೇ ಪೆಟ್ಟಾಗ್ತದೆ, because Kaveri ಕಾಲಲ್ಲಿ ಒದ್ದಿದ್ರು. ಆದರೂ ಕೂಡ ಎಲ್ಲರ ಕಣ್ಣಿಗೆ ಕಾಣಿಸ್ತಿರೋದು ಕಾವೇರಿ ನಾಟಕ ಮಾತ್ರನೇ. ಏನೇ ಅನ್ಕೊಂಡಿದ್ಯಾ, ನಮ್ಮ ಅಮ್ಮನ ಕತೆನೇ ಮುಗಿಸ್ಬೇಕು ಅಂತ ಅನ್ಕೊಂಡ್ಬಿಟ್ಟಿದ್ಯಾ ಅಲ್ವಾ ಅಂತ ವಿಧಿ ಜೋರು ಮಾಡ್ತಿದ್ರೆ ಅಷ್ಟರಲ್ಲಿ ಆ ಕಡೆ ಲಕ್ಷ್ಮಿ ವೈಷ್ಣವ್ಗೆ ಎಲ್ಲ ಸತ್ಯನೂ ಕೂಡ ಹೇಳೋಕೆ ಮುಂದಾಗ್ತಿದ್ದಾರೆ. ಅವತ್ತು ನನಗೆ ಈ ಅತ್ತೆ ಬಗ್ಗೆ ಯಾವುದೇ ವಿಷಯ ಗೊತ್ತಿರಲಿಲ್ಲ, ಕೀರ್ತಿ ಅವರು ಮತ್ತು ನಿಮ್ಮ ಪ್ರೀತಿ ಗೊತ್ತಾದ ಮೇಲೇ ಅತ್ತೆ ಕುತಂತ್ರ ನಿಜವಾದ ಮುಖ ನನಗೆ ಗೊತ್ತಾಗಿದ್ದು. ಅದೇ ವಿಷಯನ ನಿಮ್ಮ ಹತ್ರ ಹೇಳಬೇಕು ಅಂತ ನಾವು ಮೂರು ಜನ ಕೂಡ ತೀರ್ಮಾನ ಮಾಡ್ಕೊಂಡಿದ್ವಿ ಅನ್ನೋ ವಿಷಯನ ಹೇಳೋಕೆ ಮುಂದಾಗ್ತಿರ್ತಾಳೆ, ಹೇಳ್ತಿರ್ತಾಳೆ ಕೂಡ. ಅಷ್ಟರಲ್ಲಿ ಅಂಕಿತ್ ಬಂದು, ಅಣ್ಣ ನೀನು ಆದಷ್ಟು ಬೇಗ ಬಾ ಅಣ್ಣ, ಅಲ್ಲಿ ಏನಾಗಿದೆ ಗೊತ್ತಾ ಅವಾಂತರ ಅಂತ ಹೇಳಿ ಇಲ್ಲಿ ವೈಷ್ಣವ್ನ ಕರೆದುಕೊಂಡು ಹೋಗೇ ಬಿಡ್ತಾರೆ. ಈ ಕಡೆ ಲಕ್ಷ್ಮಿಗೆ ಇನ್ನೇನು ಅತ್ತೆ ನಾಟಕ ಮಾಡ್ತಿದ್ದಾರೆ, ಏನಾಗಿರ್ಬೋದು ಅಲ್ಲಿ ಅಂಥದ್ದು ಅನ್ಕೋತಿದ್ದಾಗೆ ಈ ಕಡೆ ಕಾರುಣ್ಯವ್ರು ಕೂಡ ಬರ್ತಾರೆ. ಏನಿದು ಲಕ್ಷ್ಮಿ ನನ್ನ ಕರೆದಿದ್ದು ಅಂದಾಗ ಅಲ್ಲಿ ಏನೋ ನಡೀತಿದೆ, ಅತ್ತೆ ಏನೋ ಹೊಸ ಡ್ರಾಮಾ ಮಾಡ್ತಿದ್ದಾರೆ ಅನ್ಸುತ್ತೆ ಅಂತ ಹೇಳ್ತಾರೆ. ಹೌದು ಕೀರ್ತಿಯಲ್ಲಿ ಅಂತದಾಗೆ ಕೀರ್ತಿ ನಿಂಚುತ್ತಾ ಇಲ್ವಾ ಅಂದ ತಕ್ಷಣ ಇಬ್ರು ಕೂಡ ಗಾಬರಿ ಆಗ್ತಾರೆ. ಬಟ್ ಅಷ್ಟರಲ್ಲಿ ಆಲ್ರೆಡಿ ವೈಷ್ಣವ್ ಹೋಗಿದ್ದೆ, ಕೀರ್ತಿನ ಎಳ್ಕೊಂಡು ಬಂದು ಹೊರಗಡೆ ದಬ್ತಾರೆ. ಯಾಕೆ ಕೀರ್ತಿ ಅವ್ರನ್ನ ಈ ರೀತಿ ದಬ್ತಿದ್ರ ಅಂದಾಗ, ತುಂಬ ಚೆನ್ನಾಗಿ ನಾಟಕ ಆಡ್ತೀರಾ ಕಣ್ರಿ, ನಿಮ್ಮ ಒಳ್ಳೆತನದ ಮುಖವಾಡ ಹಾಕೊಂಡು ಈ ರೀತಿ ಮತ್ತೊಬ್ರಿಗೆ ಮೋಸ ಮಾಡೋದು ಸಾಕಾಯ್ತು ನಿಮ್ಮ ನಾಟಕನ ನೋಡಿ. ಈ ರೀತಿ ಎಲ್ಲ ಡೆಕೋರೇಷನ್ ಮಾಡೋ ರೀತಿ ನನ್ನನ್ನು ಕರೆಯೋದು, ನಂತರ ಕೀರ್ತಿನ ಒಳಗಡೆ ಬಿಟ್ಟು ನಮ್ಮಮ್ಮನ ಕೊಲ್ಲೋ ಪ್ರಯತ್ನ ಮಾಡೋದು ಅಂತ ವೈಷ್ಣವಿ ಹೇಳ್ತಿದ್ದಾಗೆ ಏನು ಮಾತಾಡ್ತಿದ್ರ ನೀವು ಅಂತ ಲಕ್ಷ್ಮಿಗೆ ಶಾಕ್ ಆಗುತ್ತೆ. ತುಂಬ ಚೆನ್ನಾಗಿ ನಾಟಕ ಆಡ್ತಿದ್ಯಾ ಲಕ್ಷ್ಮಿ, ನಿನ್ನ ನಾಟಕ ಇಲ್ಲಿ ನಡೆಯೋದಿಲ್ಲ, ಇಲ್ಲೇ ಗೊತ್ತಾಗ್ತಿದ್ಯಲ್ಲ ನಮ್ಮಮ್ಮನ ಹೇಗೆ ಸಾಯಿಸೋಕೆ ನೀನು ಮುಂದಾಗ್ತಿದ್ಯಾ ಅಂತ ಅಂತಿದ್ದಾಗ ಈ ಕಡೆ ಕಾವೇರಿಯವರು ಏನು ಅನ್ಕೊಂಡಿದ್ಯಾ ಲಕ್ಷ್ಮಿ, ಯಾಕೆ ನಿನಗೆ ನಾನು ಏನು ಮಾಡಿದ್ದೆ ಅಂತ ಈ ರೀತಿ ಎಲ್ಲ ನಡ್ಕೋತಾ ಇದ್ಯಾ, ನನ್ನನ್ನು ಯಾಕೆ ಸಾಯಿಸೋಕೆ ಬಿಟ್ಟಿದ್ದೆ ಅಂತ ಕೇಳ್ತಿದ್ರೆ ಏನು ಮಾತಾಡ್ತಿದ್ರ, ನಾನು ಯಾಕೆ ಆ ರೀತಿ ಮಾಡಲಿ ಅಂತ ಕೇಳ್ತಿದ್ದಾರೆ. ಈ ಕಡೆ ಇದೆಲ್ಲ ಡೆಕೋರೇಷನ್ ಇನ್ನೆಲ್ಲ ಯಾರು ಮಾಡಿದ್ದು ಅಂತ ವೈಷ್ಣವ್ ಕೇಳ್ತಿದ್ರೆ ಇದನ್ನೆಲ್ಲ ನಾನೇ ಮಾಡಿದ್ದು ಅಂತ ಕೀರ್ತಿ ಹೇಳ್ತಾಳೆ. ನೋಡಿದ್ರ ನಾನು ಯಾವಾಗಲೂ ಹೇಳ್ತಿದ್ದೆ ಕೀರ್ತಿಗೆ ತಲೆ ಕೆಟ್ಟಿದೆ ಅಂತ, ನೀವು ಯಾರೂ ಕೂಡ ನಂಬ್ತಾ ಇರಲಿಲ್ಲ. ಈಗಲಾದ್ರೂ ಗೊತ್ತಾಯ್ತಾ ಕೀರ್ತಿಗೆ ತಲೆ ಕೆಟ್ಟಿದೆ ಅಂತ? ಕೀರ್ತಿ ಕೈಲಿ ಏನಾದರೂ ಮಾಡೋಕ್ಕಾಗುತ್ತಾ? ಅವಳಿಗೆ ಇಂಥ ಡೆಕೋರೇಷನ್ ಎಲ್ಲ ಮಾಡೋಕೆ ಬರುತ್ತಾ? ಖಂಡಿತವಾಗ್ಲೂ ಇಲ್ಲ. ಅಂದಮೇಲೆ ಲಕ್ಷ್ಮಿನೇ ಹೇಳ್ಕೊಟ್ಟಿರ್ತಾಳೆ. ನಿಜ ಹೇಳಬೇಕು ಅಂದರೆ ಲಕ್ಷ್ಮಿ ಹೇಳ್ದಾಗೆ ಇವಳು ಮಾಡೋದು, ಇಲ್ಲ ಅವಳು ಇರೋದು ಒಳಗಡೆ ನನ್ನನ್ನು ಕರೆಸಿ ಸಾಯಿಸೋದು ಇದು ಇವಳ ಲಕ್ಷ್ಮಿಯ ಉದ್ದೇಶ ಆಗಿರತ್ತೆ ಅಂತ ಕೀರ್ತಿ ಕಾವೇರಿ ಹೇಳ್ತಿದ್ದಾಗ ಈ ಕಡೆ ಲಕ್ಷ್ಮಿ ಅಂತೂ ಸಿಡಿದೇಳ್ತಾಳೆ. ಏನತ್ತೆ ನಿಮ್ಗೆ ಏನು ಬೇಕಿತ್ತು, ನಾನು ಮನೆಯಿಂದ ಹೊರಗಡೆ ಹೋಗೋದು ಬೇಕಿತ್ತಲ್ವ, ಅದಾಯ್ತಲ್ವ, ಇಲ್ದಿರೋ ಯಾಕೆ ನಾಟಕ ಮಾಡ್ತಾ ಇದ್ದೀರಾ ನೀವು? ನಾನೇ ನಿಮ್ಮನ್ನ ಕೊಲ್ಲೋ ಪ್ರಯತ್ನ ಮಾಡಿ ಸುಮ್ಮನೆ ವಿನಾಕಾರಣ ಏನೇನೋ ಮಾತಾಡ್ಬಿಡಿ, ಮಾತಾಡಿದ್ರೆ ಇರುತ್ತೆ ಖಂಡಿತ ಪರಿಣಾಮ ಸರಿ ಇರೋದಿಲ್ಲ ಅಂದ ತಕ್ಷಣ ವಾವ್ ಸೂಪರ್ ಲಕ್ಷ್ಮಿ, ನೀನು ನಮ್ಮಂದೇನೆ ಇಷ್ಟೆಲ್ಲ ಧಮಕಿ ಆಗ್ತಿರೋಳು, ಖಂಡಿತ ನಮ್ಮಮ್ಮನ ಕೊಲ್ಲೋ ಪ್ರಯತ್ನ ಅಂತೂ ಖಂಡಿತ ಮಾಡೇ ಮಾಡಿರ್ತೀಯ ಅಂತ ವಿಧಿ ಹೇಳ್ತಿದ್ರೆ ಸಾಕು ವಿಧಿ, ಚಿಕ್ಕೋಳ್ ಬಾಯಲ್ಲಿ ಈ ರೀತಿ ಎಲ್ಲ ಮಾತಾಡಬಾರ್ದು, ಹಿಡ್ತಾ ಇಟ್ಕೊಂಡು ಮಾತಾಡು ಅಂತ ಹೇಳಿ ಲಕ್ಷ್ಮಿ ಜೋರು ಮಾಡ್ತಿದ್ದಾಗ ಈ ಕಡೆ ವೈಷ್ಣವ್ ಸಾಕು ನಿಲ್ಲಿಸಿ, ನಿಮ್ಮ ನಾಟಕದ ಮುಖ ಇಟ್ಕೊಂಡು ಈ ರೀತಿ ಎಲ್ಲ ಡ್ರಾಮಾ ಮಾಡೋದನ್ನ ನೋಡಿ ಸಾಕಾಗೋಗಿದೆ. ನನಗೂ ಜೀವನದಲ್ಲಿ ಪ್ರತಿದಿನ ಈ ಡ್ರಾಮಾನ ನೋಡಿ ನೋಡಿ ಸಾಕಾಗೋಗಿದೆ, ನಿಮಗೆ ದೊಡ್ಡ ನಮಸ್ಕಾರ ಅಂತ ಹೇಳಿ ವೈಷ್ಣವ್ ಅಲ್ಲಿಂದ ಹೊರಟು ಬಿಡ್ತಾನೆ. ನಿಜವಾಗ್ಲೂ ಇಲ್ಲಿ ಲಕ್ಷ್ಮಿಗೆ ತುಂಬ ಬೇಜಾರಾಗುತ್ತೆ. ನಂತರ ಎಲ್ಲರೂ ಕೂಡ ಹೋಗ್ತಿದ್ದಾಗೆ ಈ ಕಡೆ ಕೀರ್ತಿ ಅಮ್ಮ ತುಂಬ ನೋವಾಗ್ತದೆ ಮಾಮ್ ಅಂತಿದ್ದಾಗೆ ಈ ಕಡೆ ಗಾಯ ಆಗಿರೋದು ಗೊತ್ತಾಗುತ್ತೆ. ಇಲ್ಲಿ ಯಾರನ್ನ ಯಾರು ಸಾಯಿಸೋಕೆ ಬಂದಿದ್ದು, ಬಟ್ ಇವ್ರು ಏನು ತಿಳ್ಕೊತಿದ್ದಾರೆ, ಪಾಪ ನನ್ನ ಬೇಬಿಗೆ ಎಷ್ಟು ನೋವಾಯಿತು, ಬಾ ಲಕ್ಷ್ಮಿ ಹೋಗೋಣ ಅಂತ ಕೀರ್ತಿನ ಕರ್ಕೊಂಡು ಅಲ್ಲಿಂದ ಹೋಗ್ತಾರೆ. ತದನಂತರ ಇತ್ತ ಕಡೆ ಕೀರ್ತಿ ತುಂಬಾ ನೋವಲ್ಲಿರ್ತಾರೆ. ನಂತರ ಬೆಳಗ್ಗೆ ಆಗತ್ತೆ. ಈ ಕಡೆ ಲಕ್ಷ್ಮಿ ದೇವಸ್ಥಾನಕ್ಕೆ ಬಂದಿದ್ದಾರೆ. ತುಂಬ ಕಷ್ಟಪಟ್ಟು ಮೆಟ್ಲು ಹತ್ಕೊಂಡು ಮೇಲ್ಗಡೆ ಬಂದು, ದೇವ್ರೆ ಯಾಕಿಂತ ಪರಿಸ್ಥಿತಿನ ನನ್ಗೆ ಕೊಟ್ಟಿದ್ಯಾ, ಯಾಕಿಂತ ಕಳ್ಳು ಮುಳ್ಳುಗಳ ದಾರಿ, ನನಗೆ ನಡೆಯೋದೇನು ಕಷ್ಟ ಅಲ್ಲ, ಆದರೆ ಪದೇ ಪದೇ ಯಾಕೆ ಇಂಥ ಸವಾಲುಗಳು ಎದುರಾಗ್ತದೆ, ನಿಜವಾಗ್ಲೂ ನಾನು ನಡೀತೀನಿ, ಆದರೆ ಅದನ್ನೆಲ್ಲ ಎದುರಿಸಿ ಹೋಗೋ ಧೈರ್ಯ ಕೊಡು ಅಂತ ಕೇಳ್ಕೊತಿದ್ದೇನೆ ಅಷ್ಟೇ. ಕಲ್ಲು ಮುಳ್ಳುಗಳ ದಾರಿ ಏನೋ ಇದೆ ಅಂತ ಮುಂದೆ ಸಾಗಬಹುದು, ಆದರೆ ದಾರಿನೇ ಕಾಣದೆ ಪ್ರಪಾತದ ತುದಿಯಲ್ಲೇ ನಿಂತಿದ್ದೀನಿ. ಕಣ್ಮುಂದೆ ಪ್ರಪಾತ ಬಿಟ್ಟರೆ ದಾರಿ ಕಾಣಿಸ್ತಿಲ್ಲ, ನೀನೇನಾದರೂ ದಾರಿ ತೋರಿಸ್ಬೇಕು ಅಂತ ಹೇಳಿ ಇಲ್ಲಿ ಲಕ್ಷ್ಮಿ ಭಗವಂತನ ಮುಂದೆ ಕೇಳ್ಕೊತಿದ್ದಾಗೆ ಅವನ ಹತ್ರ ಯಾಕೆ ಕೇಳ್ತಿದ್ದೆ, ನನ್ನ ಹತ್ರ ಕೇಳು ಲಕ್ಷ್ಮಿ ಅಂತ ಹೇಳಿ ಕಾವೇರಿಯವರು ಎಂಟ್ರಿ ಕೊಡ್ತಾರೆ. ದೇವಸ್ಥಾನಕ್ಕೆ ಕಾವೇರಿ ಬಂದಿರುವುದನ್ನ ನೋಡಿ ಲಕ್ಷ್ಮಿ ಶಾಕ್ ಆಗ್ತಿದ್ದಾಳೆ. ನೀವ್ಯಾಕೆ ಇಲ್ಲಿಗೆ ಬಂದ್ರಿ ಅಂತಿದ್ದಾಗ ಈ ಕಡೆ ಲಕ್ಷ್ಮಿ ಮುಂದೆ ಕಾವೇರಿ ತನ್ನ ಹಟ್ಟಹಾಸ ಅಹಂಕಾರವನ್ನ ಮೆರೆದು ಈ ಕಡೆ ತೋರಿಸೋದಕ್ಕೆ ಬಂದಿದ್ದಾರೆ. ಮುಂದೇನಾಗತ್ತೆ ಮುಂದಿನ ವಿಡಿಯೋದಲ್ಲಿ.